ನಮಸ್ಕಾರ ಎಲ್ಲರಿಗೂ, welcome back to Mamata from Dakshina Kannada. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಾನು ಹಾಕುವಂಥ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನಿಲ್ಲಿ ಅಕ್ಕಿ ಹಿಟ್ಟಲ್ಲಿ ಹೆಚ್ಚಾಗಿ ಮಾಡ್ತಾರೆ, ಬಟ್ ನಾನು ಮಾಡೋ ಮೆಥಡಲ್ಲಿ ಒಂದು ಚಕ್ಲಿನ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಫಸ್ಟ್ ನಾವು ಫ್ರೈ ಮಾಡಿಕೊಂಡು, ಹಾಗೆ ಅದಕ್ಕೆ ಒಂದು ಸ್ವಲ್ಪ ಅಂದರೆ ತುಂಬ ಹಾಕೋಕೆ ಹೋಗ್ಬಾರ್ದು, ಒಂದು ನಾಲ್ಕು ಸ್ಪೂನ್ನಷ್ಟು ಹುರಿಗಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಖಾರದ ಪುಡಿ, ಅಜ್ವಾನ್ ಇಲ್ಲ ಅಂತಂದರೆ ಜೀರಿಗೆ ಹಾಕೋಬೋದು. ಸೊ ನಾನಿಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ, ಹಾಗೆ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನನಗೆ ಚಕ್ಲಿಗೆ ಎಳ್ಳಿದ್ರೆ ತುಂಬ ಎಳ್ಳು ಹಾಕಿದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಷ್ಟು ಖಾರ ಬೇಕೋ ಅಷ್ಟು ಖಾರಕ್ಕೆ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈ ಹಿಟ್ಟಿಂದ ಮಾಡುವಂಥ ಈ ಚಕ್ಲಿ ಏನಿದೆ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ತುಂಬ ಸಾಫ್ಟು ಅಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ತುಂಬ ದಿನ ಆಯಿತು ವೀಡಿಯೋಸ್ ಹಾಕೋಕ್ಕಾಗಲಿಲ್ಲ, ಬಟ್ ಕಂಟಿನ್ಯೂಯೇಷನಲ್ಲಿ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಯ್ತು ಈ ವಿಡಿಯೋ ಮಾಡಿ. ನಾನಿಲ್ಲಿ ಈ ಗಿಡಗಳೇನು ಕಾಣಿಸ್ತಾ ಇದೆ ಎಲ್ಲ ಚೆಂಡು ಹೂವಿನ ಗಿಡದ ಥರ ಇದೆ. ಸೊ ಇದು ನಾನು ಒಂದ್ಸತಿ ವಿಡಿಯೋ ಮಾಡಿದ್ನಲ್ಲ, ಆರೆಂಜ್ ಮತ್ತು ಯೆಲ್ಲೋ ಕಲರಲ್ಲಿ, ಸೊ ಆ ಥರದ ಅದೇ ಹೂಗಳಿವು. ಸೊ ಅದು ಎಲ್ಲಂದ್ರಲ್ಲಿ ಬೆಳೆದ್ಬಿಟ್ಟಿತ್ತು. ಸೊ ಹಾಗಾಗಿ ಒಂದು ಸಾಲು ಮಾಡಿ ನಡೆಸ್ಬಿಡೋಣ ಅಂತ ಹೇಳಿ ಒಂದು ಸಾಲು ಮಾಡಿ ಮಾಡಿಸ್ತಾ ಇದ್ದೆ. ತುಂಬ ಅಂದರೆ ತುಂಬ ಬಿಸಿಲು. ನನ್ನ ಹಸ್ಬೆಂಡ್ ಹೇಳಿದ್ರು ಇವಾಗ ಮಾಡ್ಸೋಕೆ ಹೋಗ್ಬೇಡ, ಎಲ್ಲ ಒಣಗೋಗ್ಬಿಡುತ್ತೆ ಅಂದರು.
ಟಾಮಿ ಟಾಮಿ
ಸೊ ಇರಲಿ, ತೊಂದರೆ ಇಲ್ಲ, ನೀರು ಹಾಕೋಣ ಅಂತ ಹೇಳಿ ಸೊ ಬುಡಕ್ಕೆಲ್ಲ
ಎಂತ? ಹ್ಞೂ
ಅಡಿಕೆ ಸಿಪ್ಪೆನ ಹಾಕಿ ನೀರು ಹಾಕ್ತಾ ಇದ್ದೀವಿ. ಸೊ ಇವಾಗೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ.
ಟಾಮಿ ಬಾ. ಹ್ಞೂ ಬಾ ಬೇಗ ಟಾಮಿ. ಎಂತ? ಉದಾಸೀನ ಹೋತಾ? ಉದಾಸೀನ ಎಂತ?
ನಮ್ಮ ಟಾಮಿನ ಆಚೆ ಈಚೆ ಹೋಗ್ತಾ ಇರುವಾಗ ಮಾತಾಡಿಸ್ತಾ ಇದ್ರೆ ಅವನಿಗೆ ತುಂಬ ಅಂದ್ರೆ ತುಂಬ ಬೋರ್ ಆಗ್ತಾ ಇರುತ್ತೆ. ಪಾಪ ಅವನಿಗೆ ನಾನು ಹೇಗೆ ಆಟಾಡ್ಸೋದು ಅಂತಾನೆ ಗೊತ್ತಾಗೋದಿಲ್ಲ, ಬಿಟ್ಟರೆ ಸಾಕು ಮೈ ಮೇಲೆಲ್ಲ ಹಾರಾಡ್ತಾನೆ. ಸೊ ಹಾಗಾಗಿ ಬಿಡಕ್ಕೆ ಹೋಗೋದಿಲ್ಲ, ಅಲ್ಲಿಂದ ಮಾತಾಡ್ಸಿ ಬರ್ತೀನಿ.
ಇದು ಸ್ಯಾಟರ್ಡೇ ವಿಡಿಯೋ ಆಗಿರೋದ್ರಿಂದ ಮಕ್ಕಳು ಸ್ಯಾಟರ್ಡೇ ಮಧ್ಯಾಹ್ನ ಬರ್ತಾರೆ. ಸೊ ಹಾಗಾಗಿ ರೈಸ್ ಬೇಗ ಮಾಡಿಬಿಡೋಣ ಅಂತ ಹೇಳಿ, ಹಾಗೆ ಆಳಿಗೂ ಕೂಡ ಒಂದು ಗಂಟೆಗೆ ಊಟಕ್ಕೆ ಬಡಿಸೋದ್ರಿಂದ ಸರಿಯಾಗಿಬಿಡತ್ತೆ. ಅವ್ರಿಗೆ ಬಡಿಸಿ ಮಕ್ಕಳನ್ನ ಕರ್ಕೊಂಬರೋಷ್ಟೊತ್ತಿಗೆ ಟೈಮ್ ಆಗಿಬಿಡತ್ತೆ ಅಂತ ಹೇಳಿ ಸೊ ಅನ್ನದ ಗಂಜಿ ತಿಳಿ ತೆಗೀತಾ ಇದ್ದೆ. ನಾನು ಅಂದ್ಕೊಂಡೆ ನನ್ನ ಮಗಳಿಗೆ ಗಂಜಿ ಇಡೋಣ ಅಂತ ಹೇಳಿ, ಬಟ್ ಅದು ಬಾಲ್ದಿಗೆ ಹಾಕಿದ್ರಿಂದ ಬೇಡ ಅಂತ ಅನ್ನಿಸ್ತು. ಬಟ್ ಅವಳು ಬಂದ ತಕ್ಷಣ ಕೇಳೇ ಬಿಟ್ಲು, ನನಗೆ ಗಂಜಿ ಬೇಕಿತ್ತು ಅಂತ ಹೇಳಿ. ಸೊ ಇನ್ನೊಂದ್ಸತಿ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಹಾಗೆ ಇಲ್ಲಿ ನಾನು ನನಗೊಂದೊಂದು ಹೊಸ ವಿಚಾರಗಳಂತ ಅನ್ಸುತ್ತೆ, ನಿಮಗೂ ಗೊತ್ತಿದ್ರೆ ಹೇಳಿ. ನನಗಂದ್ರೆ ಇಲ್ಲಿ ಅಡಿಕೆ ಮರ ಈ ಥರ ಎಳೆ ಮರ ಕಟ್ಟಾಗಿತ್ತಲ್ಲ ಅಂತ ಬೇಜಾರಾಗಿತ್ತು, ನೋಡಿದ್ರೆ ಬೆಳೀತಾ ಇದೆ.
ಹೀರೋ ಬೈಕ್ ತಕೊಂಡದ್ದು, ಮತ್ತೆ ಲಾಸ್ಟ್ ಮತ್ತೆ ಬುಲೆಟ್ ತಕೊಂಡದ್ದು,
ಸೊ ನಾನು ಇದೇ ಫಸ್ಟ್ ಟೈಮ್ ನೋಡಿರೋದು ಇದನ್ನ.
ಹ್ಞೂ
ಮತ್ತೆ ಹಿಮಾಲಯ ತಕೊಂಡದ್ದು, ಮತ್ತೆ ಲಾಸ್ಟಿಗೆ ಕೆ ಟಿ ಎಮ್ ತಕೊಂಡದ್ದು.
ಹ್ಞೂ ಹ್ಞೂ
ಕೆ ಟಿ ಎಮ್ ರೇಸ್ ಕೊಟ್ಟರೆ ಸೀದಾ ಗುಂಡಿಗೆನೆ.
ಅದರಲ್ಲಿ ಎಂತ ಇದ್ದು? ಹಾಂ, ಎಂತ ಶೇಮ ಹೋತಾ ನಿನಗೆ?
ಎಲ್ಲ ಹೇಳ್ತಾ ಅಂತ ಹೇಳಿದ್ದು ಎಲ್ಲ ಹೇಳ್ತಾ
ಎಂತ ಹೇಳ್ತಾ? ಕೊಡು. ಎಂತ ಹೇಳ್ತಾ?
ಅಂತ ಹೇಳಿ ಕೆ ಟಿ ಎಮ್ ನಿನ್ನದು ಹೇಳಿದ.
ಎಂತ ಹೇಳಿ?
ಎಂತರ ಅಪ್ಪು ಟ್ಯಾಕ್ಸಿದ್ದು.
ಅದು ಶೇಮಪ್ಪಲ್ಲ ಎಂತ ಇದ್ದು ಅದರಲ್ಲಿ? ಬ್ಯಾಗ್ ಕೊಡು.
ಇದಣ್ಣ ಅಣ್ಣ
ಖುಷಿ ಆಗ್ತದೆ ನೋಡು. ಅಪ್ಪ ಬ್ಯಾಗ್ ತೆಕ್ಕ.
ಎಂಟಿಂಗ ಅಪ್ಪಗ ಅಪ್ಪಾಚಿ ಬೈಕ್ ತಗೊಂಡಿದ್ದಾನೆ ಬುಲೆಟ್ ಡುಗು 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 ಡುಗು. ಇದು ಇದ್ರ ಹಿಡ್ಕೊ, ಇದು ಯಾರು ಈಗ? ಅಪ್ಪ ಹೋಮ್ವರ್ಕ್ ಕಮ್ಮಿ ಕಮ್ಮಿ.
ಮಕ್ಕಳು ಬೆಳೀತಾ ಬೆಳೀತಾ ಒಂಥರ ಬೇರೆ, ಚಿಕ್ಕಂದಿರುವಾಗ ಒಂಥರ ಬೇರೆ. ನನಗೆ ಅಂದರೆ ನಮ್ಮ ಅಮ್ ನಾವು ಎಂಜಾಯ್ ಮಾಡಬೇಕು ನಿಜ, ಬಟ್ ಆಮೇಲೆ ಅನ್ಸುತ್ತೆ ನಮಗೆ ಫ್ಲ್ಯಾಶ್ ಆಗಿಬಿಡತ್ತೆ, ಮಕ್ಳಿಗೆ ಯಾಕೆ ಬೈತೇವೆ ನಾವು ಅಂತ ಹೇಳಿ. ಅವರು ಹೇಳೋದನ್ನ ಕೇಳೋದು ತುಂಬಾನೇ ಪೇಷನ್ಸ್ ಬೇಕು. ಸೊ ತುಂಬ ಕಿತ್ತಾಡ್ತಾರೆ, ಏನೇನಾದರೂ ಹೇಳ್ತಾ ಇರ್ತಾರೆ. ಅವ್ರನ್ನ ಸಮಾಧಾನ ಮಾಡೋದೇ ಒಂದು ಕಷ್ಟ. ಯಾಕಂತಂದ್ರೆ ಅವನ ಮೇಲೆ ಇವಳು, ಇವಳ ಮೇಲೆ ಅವನು ಬ್ಲೇಮ್ ಮಾಡ್ತಾನೆ ಇರ್ತಾರೆ. ಹಾಗೆ ನಾನಿಲ್ಲಿ ಬರುವಾಗ ಫ್ರೆಶ್ ಆಗಿ ಕರಿಬೇವು ಸಿಗ್ತಾ ಇರತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬರೋದು. ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಕೋಲ್ಡ್ ಆಗಿ ಸೊ ಕಪ್ ಕಪ್ ಆಗ್ಬಿಡತ್ತೆ ಅಂತ ಹೇಳಿ ಆವಾಗ ಅವಾಗ ಬೆಳಿಗ್ಗೆ ಸಾಯಂಕಾಲ ಹೋಗ್ತಾ ಇರ್ತೇವಲ್ಲ, ಸೊ ಹಾಗಾಗಿ ಸ್ವಲ್ಪ ಕರಿಬೇವು ಸೊಪ್ಪನ್ನು ತೊಗೊಂಡು ಬಂದೆ. ಈ ಗಿಡ ತುಂಬ ದಿನ ಆಗಿತ್ತು, ಬೆಳೀತಾನೆ ಇರಲಿಲ್ಲ. ಬೇರು ಬಂದಿದೆ, ಬಟ್ ಬರ್ಬೋದೇನೋ ಅಂದ್ಕೊಂಡು ಬಿಟ್ಟೆ. ಬಟ್ ಆ ಪ್ಲೇಸ್ ನಾನು ಹಾಕಿದ್ದೆ ಸರಿ ಇರಲಿಲ್ಲ, ಹೆಲ್ದಿಯಾಗಿ ಬರ್ತಾನೆ ಇರಲಿಲ್ಲ. ಒಂದಿನ ನೋಡುವಾಗ ಮೊನ್ನೆ ಯಾರೋ ಆಳು ಹುಲ್ಲು ತೆಗಿಯಕ್ಕಂತ ಬಂದಿರುವಾಗ ಕಟ್ ಮಾಡಿ ಹಾಕ್ಬಿಟ್ಟಿದ್ದಾರೆ.
ನಾರಾಯಣ ನೋಡ್ತಿದ್ದು.
ಸೊ ಇನ್ನೊಂದು ಪ್ಲೇಸಿಗೆ ಅದನ್ನ ರೀಪ್ಲೇಸ್ ಮಾಡಿದ್ದೀನಿ, ಬರುತ್ತೆ ಇಲ್ಲೋ ಗೊತ್ತಿಲ್ಲ.
ನೋಡು, ಬಾಯಿಂದ ತೆಗೆತಾನೆ ಇಲ್ಲ ಅದರ. ಇವಂಗೆಳೆ ಕೊಡ್ದಾಳಿ ಮಂಗ. ಚಲ್ಲದಂತಕ್ಕೆ.
ಎಂತದು ಅದು?
ಅದು ಮುರಿದದು.
ಎಲ್ಲಿ?
ಅಪ್ಪ ದಿಕ್ಕು. ನೀ ಕಾಪಿ ಕುಡಿಯೋದ್ರಿಂದ ಕಟ್ಟಿದ್ದಾಳೆ.
ನಮ್ಮ ಆತ್ರೇನಿಗೆ ಎಳ್ನೀರು ಇದು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಒಂದು ಎಳ್ನೀರು ಕಂಡ್ರು ಬಿಡೋದಿಲ್ಲ, ಬಂದ ತಕ್ಷಣ ನಾರಾಯಣ ಹತ್ರ ಕಟ್ ಮಾಡಿಸ್ಕೊಂಡು ಎಳ್ನೀರು ಕುಡಿತಾ ಇರ್ತಾನೆ.
ಸರಿ ತೊಳ್ದು. ಇಲ್ಲ ಇಲ್ಲ, ಅಂಬ ಅನ್ಮ ಪುನಃ ಕಳಿಸುತ್ತೆ.
ಸೊ ನನಗೆ ಮಕ್ಕಳು ಬಂದ ತಕ್ಷಣನೇ ಕೈಕಾಲು ಮೊರೆ ತೊಳಿಬೇಕು, ಇಲ್ಲಾಂದರೆ ನಂಗೆ ಇಷ್ಟನೇ ಆಗೋದಿಲ್ಲ. ಸೊ ಹಾಗೆ ಸ್ಟ್ರಿಕ್ಟಾಗಿ ಹೇಳ್ತಾ ಇರ್ತೀನಿ, ನಂಗೆ ಕೈಕಾಲು ಮೊರೆ ತೊಳ್ಕೊಂಡು ಬರಲೇಬೇಕು ಅಂತ ಹೇಳಿ. ಏನಾದರೂ ಹಾಗೆ ಹೀಗೆ ಅಂತ ಹೇಳಿದ್ರು ಪುನಃ ಕೆಳಗಡೆ ಕಳಿಸ್ತೀನಿ. ಸೊ ಹಾಗಾಗಿ ಅಲ್ಲಿಂದಲೇ ವಾರ್ನ್ ಮಾಡ್ತಾ ಇದ್ದೆ. ನಾನಿಲ್ಲಿ ತುಂಬ ಸಮಯ ಆಗಿತ್ತು ನಾನು Bread pizza ಮಾಡಬೇಕು ಅಂತ ಹೇಳಿ. ಮೈದಾ ಹಾಕಿ ಮಾಡ್ಬೋದು, ಬಟ್ ಬ್ರೆಡ್ ಮೇಲೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೆ. ಇಲ್ಲಿ ಫಸ್ಟ್ ನಾನು ಬ್ರೆಡ್ ಮೇಲ್ಗಡೆ ರೆಡ್ ಚಿಲ್ಲಿ ಸಾಸನ್ನು ಹಾಕಿದ್ದೀನಿ, ಹಾಗೆ ಸ್ವಲ್ಪ ಚೀಸು ಮತ್ತು ಸಣ್ಣದಾಗಿ ಕಟ್ ಮಾಡಿರುವಂತಹ ಕ್ಯಾಪ್ಸಿಕಮ್, ಹಾಗೆ ಈರುಳ್ಳಿ ಮತ್ತು ಕಾರ್ನ್. ಇಲ್ಲಿ ನಾನು ಪನ್ನೀರ್ನ ಯೂಸ್ ಮಾಡಿದರೆ ಓಕೆ, ಇದನ್ನೇ ಯೂಸ್ ಮಾಡ್ತಾ ಇರಲಿಲ್ಲ ಕಾರ್ನ್ನ. ಇಲ್ಲಿ ನಾನು ಕಾರ್ನ್ ಯೂಸ್ ಮಾಡಿದ್ದಕ್ಕೆ ಪನ್ನೀರ್ನ ಹಾಕಲಿಲ್ಲ, ಇನ್ನೊಂದ್ಸತಿ ಮಾಡೋಣ ಅಂತ ಹೇಳಿ. ಹಾಗೆ ಅದ್ರ ಮೇಲ್ಗಡೆ ಸ್ವಲ್ಪ ಆರಿಗ್ಯಾನೋ, ಹಾಗೆ ಪೆರಿ ಪೆರಿ ಮಸಾಲ ಬರುತ್ತಲ್ಲ ಅದೊಂದು ಸ್ವಲ್ಪ. ಹಾಗೆ ಇದರಲ್ಲಿ ಯಾವುದೇ ಒಂದು ಪದಾರ್ಥನೂ ಉಪ್ಪಿಲ್ಲದೆ ಇರೋದ್ರಿಂದ ಸೊ ಮಸಾಲದಲ್ಲಿ ಇರ್ಬೋದು, ಬಟ್ ಅಷ್ಟೊಂದು ಟೇಸ್ಟಿ ಆಗೋದಿಲ್ಲ ಅಂತ ಹೇಳಿ ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಮೇಲ್ಗಡೆ ಇನ್ನೊಂದು ಲೇಯರ್ ಬೇಕು ಅಂತಾದರೆ ಚೀಸನ್ನು ಹಾಕ್ಕೋಬೋದು ತುರಿದು. ಹಾಗೆ ಲೈಟಾಗಿ ನಾವು ಪ್ಯಾನನ್ನು ಬಿಸಿ ಮಾಡ್ಕೋಬೇಕು, ತುಂಬ ದೊಡ್ಡಕ್ಕಲ್ಲ, ತುಂಬ ಸಿಮ್ಮಲ್ಲಿ ಇಟ್ಕೊಂಡು ಪ್ಯಾನನ್ನು ಬಿಸಿ ಮಾಡ್ಕೋಬೇಕು. ಅದ್ರ ಮೇಲ್ಗಡೆ ಬ್ಲೆಡ್ ಬ್ರೆಡ್ಡನ್ನು ಇಟ್ಟು ಈ ಥರ ಬ್ರೆಡ್ಡನ್ನು ಸ್ವಲ್ಪ ಹೊತ್ತು ಒಂದು ಪ್ಲೇಟನ್ನು ಕವರ್ ಮಾಡಿ ಈ ಥರ ಇಟ್ಮೇಲೆ ಯಾವುದೇ ಥರ ಸೀದೋದಾಗಲಿ ಏನೂ ಆಗೋದಿಲ್ಲ. ಮತ್ತು ಚೀಸ್ ಎಲ್ಲ ತುಂಬ ಚೆನ್ನಾಗಿ ಮೆಲ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ತರಕಾರಿನೂ ಕೂಡ ಅಷ್ಟೇ ಚೆನ್ನಾಗಿ ಬೆಂದು ಬಂದಿರುತ್ತೆ. ಸೊ ಹಾಗಾಗಿ ತುಂಬ ಅಂದರೆ ತುಂಬ ಸಿಮ್ಮಲ್ಲಿ ಇಟ್ಕೊಂಡು ನೀವು ಬೇಯಿಸಬೇಕು. ಹಾಗೆ ನಾನಿಲ್ಲಿ ಮಧ್ಯದಲ್ಲಿ ಕಟ್ ಮಾಡುವಾಗ ಈ ಥರ ಬಂದಿತ್ತು. Bread pizza ತುಂಬಾ ಚೆನ್ನಾಗಾಗಿತ್ತು, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಯಿತು. ನನ್ನ ಮಕ್ಕಳಿಗೆ ಈ ಥರ ಎಲ್ಲ ಫುಡ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಹೊರಗಡೆ ಜಾಸ್ತಿ ತರಕ್ಕೆ ಹೋಗೋದಿಲ್ಲ, ಮನೆಯಿಂದಲೇ ಮಾಡೋದು. ನೋಡಿದ್ರಲ್ವಾ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.